ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ನಾಗರಾಜಣ್ಣ, ನೀವು ಹೇಳಿದ್ರಿ ಲಾಸ್ಟ್ ಎಪಿಸೋಡಲ್ಲಿ ಕೋರ್ಟ್ ಕೇಸುಗಳು ಕೇಸುಗಳು ಬಂದು ತಮ್ಮ ಪರವಾಗಿ ಆಗೋ ಥರನೂ ಮಾಡೋಕ್ಕೆ ಸಾಧ್ಯ ಇದೆ, ಮತ್ತು ಕೇಸುಗಳಲ್ಲಿ ಏನಾದರೂ ತೊಂದರೆ ಇದ್ದರೆ ಕೇಸುಗಳಿಗೆ ಸಂಬಂಧಪಟ್ಟಂಥ ರಿಸಲ್ಟ್ ಏನಾಗುತ್ತೆ, ಈ case ಏನಾಗುತ್ತೆ ಅನ್ನೋದನ್ನು ಜಡ್ಜ್ಮೆಂಟ್ಗೆ ಮೊದಲೇ ನಿಮ್ಮ ನಿಮ್ಮ ಒಂದು ತೀರ್ಪುಗಳು ಅಂದರೆ ಇದು ಈ ಥರನೇ ಆಗುತ್ತೆ, ಇಲ್ಲ ನಿಮ್ಮ ಪರವಾಗಿ ಆಗುತ್ತೆ, ಇಲ್ಲ ನಿಮಗೆ ಸೋಲಾಗುತ್ತೆ, ಇಲ್ಲ ನಿಮಗೆ ಜಯ ಆಗುತ್ತೆ.
ಹ್ಞೂ
ಸೊ ಈ ವಿಚಾರಗಳ ಬಗ್ಗೆ ಒಂದು ಕ್ಲಾರಿಟಿ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದೆ. ಯಾವ ರೀತಿ
ಅಮ್ಮ ಬರ್ತಾರೆ, ಇದು ಮಾಡಿಕೊಡು ಅಂದರೆ ಅದು ಹಾಗೇ ಆಗುತ್ತೆ.
ಹ್ಞೂ
ನಮ್ಮ ಮಗು ಆಗ್ತದೆ ಇದು ಅಂತ ನಮ್ಮ ಮಗುಗೆ ಅವ್ರು ಹೇಳ್ಬಿಟ್ಮೇಲೆ ಅದು ಅವ್ರಿಗೆ ಆಗುತ್ತೆ ಆಗುತ್ತೆ.
ಆಗುತ್ತೆ.
ನಮ್ಮ ಮಗು ಬಾಯಲ್ಲಿ ಹೇಳಿಸ್ಬಿಡ್ತೀನಿ, ಆ ನಮ್ಮ ಮಗು ಕೇಳ್ತಾರೆ ದೇವ್ರನ್ನ, ಇವ್ರಿಗೆ ಆಗುತ್ತೆ ಅಂದರೆ ಆಗುತ್ತೆ.
ಹ್ಞೂ
ಇವಾಗ ಒಂದು ಮೂರು case ಆಗಿದೆ, ಮೂರು case ಆಗಿದೆ.
ಸೂಪರ್. ಹ್ಞೂ
ಅವರು ಒಂದು ಇದ್ರದ್ದು ಒಬ್ಬರು ಏನೋ ಒಂದು ಇದು ಸುತ್ತು ದೇವ್ರ ಕ ಇದಾಗ್ತಾರೆ ನೋಡಪ್ಪ, ಅದೇನಂತ ಮಾಡಿದ್ದಾರೆ. ಕೆಲವರು ಇಷ್ಟು ಕೊಡ್ತೀರಿ ಅಂತ ಒಪ್ಕೊಂತಾರೆ, ಗೊತ್ತೈತೆ. ಏನೋ ಎಲ್ಲ ಕೆಲಸಗಳು ಒಂದು ಮೂರು ಕೆಲಸ ಆಗಿದೆ ಇವಾಗ, ಮೂರು ಕೆಲಸ ಆಗಿದೆ.
ಹ್ಞೂ
ನಮ್ಮ ಮಗು ಕೈಯಾಗ ದೇವ್ರ ಕರ್ಸಿ ಕೇಳ್ತೀನಿ, ಏನಮ್ಮ ಇದು ಆಗ್ತದ ಇವ್ರ ಕಡೆ ಇಲ್ಲ ಅಂತ.
ಹ್ಞೂ
ಆಗ್ತದೆ ಅಂತ ಅವಳು ಹೇಳ್ಬಿಟ್ಮೇಲೆ ಆಗುತ್ತೆ, ಗ್ಯಾರಂಟಿ.
ಹ್ಞೂ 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 ಪ್ರಭಾವಳಿ
ಪ್ರಭಾವಳಿ ಹ್ಞೂ ಪ್ರಭಾವಳಿಗೆ ತಂದುಕೊಟ್ರು, ಹ್ಞೂ ತಂದುಕೊಟ್ರು.
ದೇವ್ರದ್ದು ಪ್ರಭಾವಳಿಗಳು ಮಾಡೋರು.
ಇನ್ನೂ ಏನೇನೋ ಒಪ್ಕೊಂಡು ಹೋಗಿದ್ದಾರೆ, ನೋಡೋಣ ತಂದು ಕೊಡ್ತಾರೋ ಇಲ್ಲ ಅಂತ ಅವರು ಅವ್ರ ಮ್ಯಾಗ ಡಿಪೆಂಡ್ ಆಗ್ತದೆ ಅದು.
ಹ್ಞೂ ಹ್ಞೂ
ನಾವು ಸುಮ್ಮನೆ ಇದು ಹೇಳೋದಲ್ಲ, ಆ ದೇವ್ರ ಹತ್ರ ಏನು ಒಪ್ಕೊಂಡು ಹೋದ್ರೆ ಅದನ್ನು ನಡ್ಕೊಬೇಕು ಅವರು.
ಹ್ಞೂ ಹ್ಞೂ
ಒಪ್ಬಿಟ್ಟು ಇವಾಗ ಅವ್ರು ಯಾರೋ ಬಂದರು, ಸಬ್ ಇನ್ಸ್ಪೆಕ್ಟರ್ ಕೆಲಸ ಆದರೆ ನಾನು ಒಂದು ಲಕ್ಷ ಕೊಡ್ತೀನಿ ಅಂದ್ಲು ಆ ಅಮ್ಮ ಒಬ್ಳು ಬಂದು.
ಹ್ಞೂ ಹ್ಞೂ
ಮಾಡಿಕೊಡ್ತೀನಿ ಒಂದು ಲಕ್ಷ ತಿರ್ಗಿ ಕೊಡ್ತು ತಪ್ಪು ಕೊಡ್ದು ನೀನು ಕೊಡಲ್ಲ ಅಂತ ಹೇಳ್ತಾವಳೆ ಅಮ್ಮ ಅಂದೆ.
ಹ್ಞೂ
ಉಲ್ಟಾ ಆದ್ಲು.
ಕೊಟ್ಟಿಲ್ಲ.
ಅಲ್ಲ, ಉಲ್ಟಾ ಆದ್ಲು, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ಆಯಮ್ಮನೇ ಉಲ್ಟಾ ಆದ್ಲು. ಸಬ್ ಇನ್ಸ್ಪೆಕ್ಟರ್ ಕೆಲಸ ಆದಮೇಲೆ ನೀವು ಕೊಡಲ್ಲ ಅಂತ ಹೇಳ್ತಾವಳೆ ಅಂದರೆ ಉಲ್ಟಾನೇ ಆದ್ಲು, ಗೊತ್ತಾಯ್ತಾ?
ಹ್ಞೂ
ಹಂಗೆ ಎಲ್ಲ ಆಗ್ತಾರೆ, ಗೊತ್ತಾಯ್ತಾ?
ಹ್ಞೂ ಓಕೆ.
ಕೆಲಸಗಳ ಬಗ್ಗೆನೂ ಮಾಡಿಕೊಡ್ತೀನಿ. ಕೆಲಸಗಳಿಗೆ ನೀವು ಕೆಲಸ ಇಲ್ಲ ಅಂದ್ರೂ ನಾನು ಕೆಲಸಕ್ಕೆ ಇದು ಮಾಡಿಕೊಡ್ತೀನಿ.
ಹ್ಞೂ
ಇಲ್ಲ ನಮ್ಗಿಂಥ ಕೆಲಸ ಬೇಕು ಅಂದ್ರೆ ಅಂಥ ಕೆಲಸ ಆಗ್ತದೆ ಅಂದ್ರೆ ಆಗ್ತದೆ.
ಹ್ಞೂ
ನಮಗಿಂಥ ಕೆಲಸನೇ ಬೇಕು ಅಂದ್ರೆ ಗೌರ್ಮೆಂಟ್ ಕೆಲಸನೂ ಆಗ್ತದೆ, ಅದನ್ನು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಸೂಪರ್. ಅಲ್ಲ, ಇದು ಮೇನ್ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ನಾವು ಮಾತಾಡ್ತಾ ಇದ್ದೀವಿ.
ಕೆಲಸ ಹ್ಞೂ
ಈಗ ಯಾರಾದರೂ ಕೇಸ್ಗಳು ಬಂದು ತುಂಬ ವರ್ಷಗಳಿಂದ ಏನೋ ಲಿಟಿಗೇಷನ್ನು ಯಾವುದೋ ಒಂದು ಜಮೀನುಗಳದ್ದು ಇರ್ತವೆ.
ಹೌದೌದು, ಎಲ್ಲ ಮಾಡಿಕೊಡ್ಬೋದು, ಮಾಡಿಕೊಡ್ಬೋದು.
ಸೊ ಅವುಗಳನ್ನ ಎಷ್ಟು ದಿನಗಳಲ್ಲಿ ಮಾಡ್ಬೋದು?
ಇಷ್ಟು ದಿನ ಅಂತ ಅವರು ಕರೆಕ್ಟಾಗಿ ಹೇಳಲ್ಲ. ಆಗ್ತದಂದರೆ ಹಾಗೆ ಆಗ್ತದೆ, ಆಗುತ್ತೆ.
ಆಗುತ್ತೆ
ಅದು ಇವ್ರದ್ದು ಕೈ ತಪ್ಪಲ್ಲ, ಹ್ಞೂ, ಅದಂತೂ ಗ್ಯಾರಂಟಿ.
ಹ್ಞೂ
ಅದು ಇಷ್ಟು ದಿನ, ಇಷ್ಟು ಟೈಮು, ಇಷ್ಟು ಗಳಿಗೆ ಅಂತ ಅವರು ಹೇಳೋಕ್ಕಾಗಲ್ಲ. ಇವತ್ತು ನಾಳೆ ಆಗ್ತದೆ ಅಂತ ಹೇಳಿರ್ತಾರೆ, ನಾಳೆ ಯಾವುದೋ ಒಂದು ಅಡೆತಡೆ ಬರ್ತದೆ, case ಮುಂದಕ್ಕೆ ಹೋಗ್ತದೆ.
ಹ್ಞೂ ತೀರ್ಪಾಗಲ್ಲ.
ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಆಗಲ್ಲ, ಈ ಥರ ಆಗುತ್ತೆ.
ಹ್ಞೂ
ಬೇರೆಯವ್ರದ್ದೊಂದು ಮೂರು case ಆಗಿದೆ ಈಗ, ಮೂರು case ನಮ್ದು ಸಕ್ಸಸ್ ಆಗಿದೆ.
ಹ್ಞೂ ಹ್ಞೂ
ಆ ಕೇಸುಗಳು ಮುಂದಕ್ಕೆ ಹೋಗ್ಬಿಡ್ತಾವೆ.
ಸೊ ಯಾವ ಥರದ ಕೇಸುಗಳನ್ನ ಸಕ್ಸಸ್ ಮಾಡಿಕೊಟ್ಟಿದ್ದೀರಾ?
ಈಗ ಒಂದು ಜಮೀನ್ದು ಒಂದೆರಡು ಮಾಡಿಕೊಟ್ಟಿದ್ದೀನಿ, ಒಂದು ಸೈಟ್ದೊಂದು ಮಾಡಿಕೊಟ್ಟಿದ್ದೀನಿ. ಅಲ್ಲಿಗೆ ಸೈಟ್ ಅವ್ರು ಮಾರಾಟಕ್ಕೆ ಆಗ್ತಾ ಇರಲ್ಲಂತೆ. ಅದ್ರಕ್ಕೆ ಕಿಡ್ಕಿತ್ತು, ನಮ್ಮ ಮಗುನ ಜೊತೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಏನದೇ ಎರಡು ಮೂರು ಜಾಗದಾಗ ಇತ್ತು ಅಂದರು, ಅದನ್ನೆಲ್ಲ ಎತ್ತಿಬಿಟ್ಟು ಅವ್ರು ಸುಟ್ಟು ಬೆಂಕಿ ಹಾಕ್ತಾರೆ. ಅಲ್ಲಿ ಕೆಟ್ಟಿದ್ದೇನೋ ಇದರಲ್ಲಿ ಎತ್ತಿ ಬೆಂಕಿ ಹಾಕ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಅದಕ್ಕದೇ ಆಟೋಮೆಟಿಕ್ಕಾಗಿ ಅವ್ರಿಗೆ ಜನ ಬರ್ತಾರೆ, ಅದನ್ನು ಕೊಂಡ್ಕೊತಾರೆ.
ಹ್ಞೂ ಹ್ಞೂ
ಇದು ಮಾಡಿ ಕೆಲಸಗಳಾಗಿದೆ ಆಗಿದೆ.
ಆಗುತ್ತೆ. ಹ್ಞೂ
ನಾನು ಅವ್ರನ್ನ ಏನು ಕೇಳಿರಲಿಲ್ಲ, ಯಾಕಂದರೆ ಸಕ್ಸಸ್ ಆಗ್ತದಿಲ್ಲ ಅಂತ ನಾನು ಏನು ಕೇಳಿಲ್ಲ.
ಹ್ಞೂ
ಅವರು ಅವರೇ ಬಂದು ಕಾರಲ್ಲಿ ತಗೊಂಬಂದು ಪ್ರಭಾವಳಿಗೆ ಇಕ್ಬಿಟ್ಟು ನಾನು ಮಕ್ಕೊಂಡೋಗಿದ್ದೀನಿ ಅಂತ ತಗೊಂಡೋದ್ರು.
ಹ್ಞೂ
ತಿರ್ಗಿ ನಾಳೆ ಏನೋ ಅದೇನೋ ಐದು ಸಾವಿರದ ಒಂದು ರೂಪಾಯಿ ಮಕ್ಕೊಂಡಿದ್ನಪ್ಪ ನಾನು, ನಾಳೆ ತಗೊಂಬರ್ತೀನಿ ಅಂತೇನೋ ಅಂತಿದ್ನು ನಿನ್ನೆ ಬಂದ ಒಬ್ಬನು, ಇವತ್ತೇ ಇರಬೇಕು ಅಂದ.
ಹ್ಞೂ ಹ್ಞೂ
ನೋಡೋಣ ಆಗಿದೆ ಅಂತ ಅವನಿಗೂ ಕೆಲಸ, ನೋಡೋಣ ಏನು ಅವರು ಬಂದು ಇಲ್ಲಿ ಹೇಳೋ ಗಂಟ ನಾವು ಇನ್ನೂ ಯಾವುದು ಇದಾಗಲ್ಲ.
ಹ್ಞೂ
ಆಗಿದೆ ಅಂತ ಹೇಳ್ದೆ, ವ್ಯಾಪಾರ ಆಗಿಬಿಡ್ತು ಅಂತ ಹೇಳ್ದೆ.
ಹ್ಞೂ ಹ್ಞೂ ಹ್ಞೂ
ನಾನೇನೋ ಮಕ್ಕೊಂಡಿದ್ದೆ ಐದು ಸಾವಿರದ ಒಂದು ರೂಪಾಯಿ ಅಂತೇನೋ ಅಂತ ಹೇಳ್ದೆ.
ಹ್ಞೂ
ನಾನೇನು ಮಾತಾಡೋಕ್ಕೆ ಹೋಗಿಲ್ಲ.
ಹ್ಞೂ
ಕೆಲಸ ಆದಮೇಲೆ ಬರಲಿ, ಅವರು ಮಾತಾಡ್ಬಿಟ್ಮೇಲೆ ಬಾಯಿ ತಪ್ಪಕೂಡ್ದು, ಬಾ ಅವರು ಮಾತು ತಪ್ಪಬಾರ್ದು. ಮಾತು ತಪ್ಪಿದ್ರೆ ಅವ್ರಿಗೂ ತೊಂದರೆ ಆಗ್ತದೆ.
ನಡ್ಕೋಬೇಕು. ಹ್ಞೂ
ದೇವ್ರ ಮುಂದೆ ಮಾತಾಡ್ಬಿಟ್ಮೇಲೆ ಮಾತು ತಪ್ಪಿದ್ರೆ ತೊಂದರೆ ಆಗ್ತದೆ.
ಹ್ಞೂ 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 ಸೊ ಏನು ಒಪ್ಕೊಂಡ್ರು ಅದನ್ನು ಬಂದು ನೆರವೇರಿಸ್ಕೋಬೇಕು.
ಅದನ್ನು ಮಾಡಿಕೊಡ್ಬೇಕು.
ಹ್ಞೂ
ಈಗ ಅವರು ಏನು ಕೊಟ್ಟಿದ್ದಾರೆ, ಅವ್ರು ಏನು ಅಂತ ಹೇಳಿದ್ದಾರೆ, ಅದನ್ನು ಮಾಡಿಕೊಟ್ರೆ ಅವ್ರಿಗೆ ದೇವ್ರು ಯಾವತ್ತೂ ಒಳ್ಳೆಯದೇ ಮಾಡ್ತಾರೆ.
ಹ್ಞೂ
ದೇವ್ರ ಮುಂದೆ ಮಾತಾಡ್ಬಿಡೋದು, ನಾನು ಅದನ್ನು ಮರ್ತೋಗ್ಬಿಟ್ನಿ, ಏನು ಮರ್ತೋಗ್ಬಿಟ್ನಿ ಅನ್ನೋದಲ್ಲ.
ಹ್ಞೂ
ಯಾವ್ದು ಏನು ಮಾತಾಡ್ತೀರ ಅದನ್ನ ನಡ್ಕೊಂಡು ಅವ್ರು ನಡೆಸ್ಕೊಂಡು ಹೋದ್ರೆ ಅವ್ರಿಗೆ ದೇವ್ರ ಮುಂದೆ ಇನ್ನೂ ಮುಂದಕ್ಕೆ ತಗೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಬೆಳೆಸ್ತಾರೆ.
ಗೊತ್ತಾಯ್ತಾ?
ಹ್ಞೂ ಒಳ್ಳೆಯದಾಗಲಿ.
ಅದು ಒಂದು ಅನುಭವ ಹೇಳ್ತೀನಿ, ಅದು ಹೇಳೋದಂತಲ್ಲ.
ಹ್ಞೂ
ನಮ್ಮೂರ ಕಡೆಯವನೇ ಒಬ್ಬನೇನೋ ಒಂದು ಒಪ್ಕೊಂಡು ಒಂದು ತಪ್ಪು ಮಾಡಿದ್ನ.
ಹ್ಞೂ
ಇವಾಗ ಅವನು ಮಂಕು ಮುಚ್ಕೊಂಡು ಸಾಯ್ತವನೆ, ಗೊತ್ತಾಯ್ತಾ?
ಹ್ಞೂ
ಸ್ಟ್ಯಾಂಡರ್ಡ್ ಕೂಡ
ಓಕೆ. ಹ್ಞೂ
ಮಂಕು ಮುಚ್ಕೊಂಡು ಸಾಯ್ತಾನೆ. ಅವನ ಹೆಸ್ರು ಹೇಳೋದು ಬೇಡ, ಇನ್ನು ಯಾಕೆ ಸುಮ್ಮನೆ ಅವನ ಹೆಸ್ರು ಹೇಳಿ ಇನ್ನು ಅವನಿಗೆ ನೋವು ಆಗ್ತದೆ. ವೀಡಿಯೋ ನೋಡಿದ್ರೆ ಅವನಿಗೆ ನೋವು ಆಗ್ತದೆ.
ಹ್ಞೂ ಹ್ಞೂ
ಅವನು ಬೇಕಾದವನೇ ಶೀಟ್ ಹಾಕ್ಸಿ ಕೊಟ್ಬಿಡ್ತೀನಿ ನನ್ನ ಕೆಲಸ ಎಲ್ಲ ಆದ್ರೆ ಅಂದ.
ಹ್ಞೂ
ಆಮೇಲೆ ಏನೋ ಶೀಟ್ ಹಾಕ್ಸ್ಕೊಡ್ತೀನಿ, ಮನೆ ಕಟ್ಟಿದ್ದಾಗಲಿ ಅಂದ. ಮನೆ ಕಟ್ಟಿದ್ದಾಗಿತ್ತು, ಬಿಲ್ಡಿಂಗ್ ಎದ್ಬಿಟ್ಟು ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಎದ್ಬಿಡ್ತು.
ಓಕೆ.
ಇವಾಗ ಶೀಟ್ ಹಾಕಿ ನಾನು ಮರ್ತೋಗ್ಬಿಟ್ಟು ನಾನು ಹೇಳಿರೋದೇ ಗಪ್ಕಿಲ್ಲ ಅಂದ.
ಹ್ಞೂ ಓಕೆ.
ಅರ್ಥ ಆಯ್ತಾ? ಅವನು ಇವಾಗ ಮಂಕು ಮುಚ್ಕೊಂಡು ಸಾಯ್ತಾವನೆ, ಅವನಿಗೇನು ಇದೇ ಇಲ್ಲ.
ಹ್ಞೂ
ಅವನು ತಿಕ್ಕಲಪ್ಪ ಅಂದು ಓಡಾಡ್ತಾವನೆ ಇವಾಗ.
ಹ್ಞೂ
ಇನ್ನು ಮುಂದೇನಾಗ್ತದೋ ಗೊತ್ತಿಲ್ಲ. ಅವನ ಹೆಸ್ರು ಹೇಳಿದರೆ ಇನ್ನು ಅವನಿಗೇನು ತೊಂದರೆ ಆದರೆ ಇನ್ನು ನಾನೇ ಅನಿಸ್ತಾ ಅನ್ಕೊಂಬಿಡ್ತಾರೆ. ಅವನ್ಕ ಏನಾಗ್ತದೆ ಏನೋ ಗೊತ್ತಿಲ್ಲ, ನಮ್ಮ ಪಕ್ಕದಾಗೆ ಗೊತ್ತಾಯ್ತಾ.
ಹ್ಞೂ ಈ ಥರ ಐತೆ.
ಈ ಥರ ಅವನೇ ಒಪ್ಕೊಂಡಿದ್ದು, ನಾನು ಶೀಟ್ ಹಾಕ್ಸ್ಕೊಡ್ತೀನಿ, ನಮ್ಮದೆಲ್ಲ ಕೆಲಸ ಮುಗಿದ್ಬಿಟ್ರೆ ಯಾವುದೋ ಜಮೀನು ಅದನ್ನು ಮಾಡಿಸ್ಕೊಡ್ತೀನಿ ಅಂತ ಒಪ್ಕೊಂಡೆ. ಅಮ್ಮ ಹೇಳ್ಬಿಟ್ಲು ಮಾಡಿಸ್ಕೊಡ್ತೀನಿ ಅಂತ. ಐನೂರೊಂದು ಅಡ್ವಾನ್ಸ್ ಕಟ್ಬಿಟ್ಟು ನೀನು ಶೀಟ್ ಹಾಕ್ಸ್ಕೊಡ್ತೀನಿ ಅಂತ ಒಪ್ಕೊಂಡು ಹೋಗು ಅಂತಲು. ಅವನು ಅಡ್ವಾನ್ಸ್ ಕಟ್ಬಿಟ್ಟ, ಹೋಗಿ ಒಪ್ಕೊಂಡು ಹೋಗ್ಬಿಟ್ಟ. ಆಮೇಲೆ ನಾನು ಮರ್ತೋಗ್ಬಿಟ್ನಿ ಅದನ್ನು, ನಾನು ಹೇಳೇ ಇರಲ್ಲ ಅಂತ ಒಂದು ಸತಿ. ಆಮೇಲೆ ಮರ್ತೋದ್ನಿ ಅಂದ. ಆಮೇಲೆ ಬಿಲ್ಡಿಂಗ್ ಹೇಳಲೆ ಅಂದ. ಬಿಲ್ಡಿಂಗ್ ಎಲ್ಲ ಎದ್ಬಿಡ್ತೀವಿ ಇವಾಗ, ನಾಲ್ಕು ಫ್ಲೋರ್ ಬಿಲ್ಡಿಂಗು ಬೇಕಾದಷ್ಟು ಬಾಡಿಗೆ ಕೊಟ್ಬಿಟ್ರು, ಎಲ್ಲ ಆಗೈತು. ಇವಾಗ ಮುಂಗೆ ಮುಚ್ಕೊಂಬಿಟ್ಟದೆ ಅವನ್ಕ. ಅವನದು ಒಂದು ರೂಪಾಯಿ ತಿನ್ನಂಗಿಲ್ಲ ಅವನು.
ಸೊ ಈ ಥರ ಅಂದರೆ ಅಲ್ಲಿ ಏನು ಒಪ್ಕೊಂಡಿರ್ತಾರೋ ಅದು ಮಾಡಬೇಕು. ಮಾಡಿಲ್ಲ ಅಂದರೆ ಇವತ್ತಲ್ಲ ನಾಳೆ ಅದರದ್ದು ಒಂದು.
ಮಾಡೇಬೇಕು. ಇವತ್ತೆಲ್ಲ ನಾಳೆಲ್ಲ ಎದುರಿಗೂ ತೋರಿಸ್ತಾ ಇದ್ದೀವಿ ಇವಾಗ, ಯಾರ್ದು ಬೇಡ, ಬೇರೆಯವ್ರ ನಂದುಗುಡೆಗೇನೆ, ಬೇರೆಯವ್ರದ್ದೇನು ಬೇಡ.
ಸೊ ಓಕೆ, ಅದನ್ನು ಬಿಡೋಣ ನಾವೀಗ.
ಹ್ಞೂ
ಮತ್ತು ಈಗ ನೆಕ್ಸ್ಟ್ ನಮ್ಮ ವೀಕ್ಷಕರಿಗೆ ಇನ್ನೇನು ಹೇಳೋಕ್ಕೆ ಬಯಸ್ತೀರಾ?
ಹ್ಞೂ
ಮತ್ತೇನೇನಾದರೂ ವಿಚಾರಗಳಿದಾವ ಹೇಳೋವಂಥದ್ದು?
ಏನು ಬೇಕಾದರೂ ಇವಾಗ ಮಾಡಿಕೊಡ್ತಾ ಇದ್ದೀನಿ.
ಹಾಂ, ಏನೆಲ್ಲ ಮಾಡ್ತೀರಾ ಬೇರೆ?
ಏನೇ ಕೆಲಸ ಇರಲಿ, ಏನೇ ಕೆಲಸ ಇರಲಿ ನನ್ನಿಂದ ಆಗ್ತಾಯಿದ್ದೀವಿ, ಎಲ್ಲ ಕೆಲಸಗಳು ಆಗ್ತಾಯಿದ್ವಿ.
ಓಕೆ. ಹ್ಞೂ
ನಮ್ಮ ಮಗು ಸ್ವಲ್ಪ ಸೂಟಿ ಬಂದಳು, ಇವಾಗ ಅವರು ಬಂದು ಎಲ್ಲ ದೇವ್ರುಗಳು ಎಲ್ಲ ಕೆಲಸಕ್ಕೂ ಯಾವ ಕೆಲಸಕ್ಕೆ ಕೈ ಹಾಕಿದ್ರು ನಮ್ಮ ಮಗು ಹೇಳಿದ್ದು ಎಲ್ಲ ಸಕ್ಸಸ್ ಆಗ್ತಾಯಿದೆ, ಎಲ್ಲ ಕೆಲಸ ಸಕ್ಸಸ್ ಆಗ್ತಾಯಿದೆ.
ಹ್ಞೂ
ಆ ಮಗು ಆಗ್ತದೆ ಅಂದರೆ ಆಗ್ತದೆ, ಆಗಲ್ಲ ಆಗಲ್ಲ ಅಷ್ಟೇ.
ಹ್ಞೂ
ನಾನು ಹೇಳ್ತಾ ಇದ್ದೀನಿ ಇವಾಗ ಆಗ್ತಾಯಿದೆ ಇವಾಗ ನಮ್ಮ ಕೆಲಸಗಳೆಲ್ಲ.
ಹ್ಞೂ ತೊಂದರೆ ಯಾವುದೇ ಇರಲಿ ಅಲ್ಲಿಗೆ ಬಂದಾಗ ಅದಕ್ಕೆ ಪರಿಹಾರ ಅಂತ ಇರುತ್ತೆ.
ಹ್ಞೂ ಪರಿಹಾರ ಆಗುತ್ತೆ ಆಗುತ್ತೆ. ಇವಾಗ ಯಾವುದೇ ಕೆಲಸಕ್ಕೆ ಬಂದೆ, ಒಂದು ಜಮೀನು ಕೇಸಾಗಲಿ, ಇಲ್ಲ ಒಂದು ಮನೆ ಮಾರಾಟ ಆಗಲಿ, ಇಲ್ಲ ಸೈಟ್ ಮಾರಾಟ ಆಗಲಿ, ಇಲ್ಲ ಸೈಟ್ ತಗೊಳೋದಾಗಲಿ, ಯಾವುದಕ್ಕೆ ಬರಲಿ ಎಲ್ಲ ಮಾಡಿಕೊಡ್ತೀರಿ.
ಸೂಪರ್.
ಹ್ಞೂ
ಸೊ ವೀಕ್ಷಕರೇ, ಈಗ ನಾಗರಾಜಣ್ಣವ್ರು ಬಂದು ದೇವಸ್ಥಾನನೂ ಸ್ವಲ್ಪ ಒಂದು ಮೊದಲಿದ್ದಿದ್ದ ಹಂತಕ್ಕಿಂತ ಒಂದು ಹಂತಕ್ಕೆ ಬೆಳೆಸಿದ್ದಾರೆ, ಬೆಳವಣಿಗೆ ಆಗೈತೆ. ಅಂದರೆ ದೇವಸ್ಥಾನದಲ್ಲಿ ಕೆಲವೊಂದಷ್ಟು ಅನುಕೂಲಗಳು ಮಾಡ್ಕೊಂಡಿದ್ದಾರೆ. ಬಂದವ್ರಿಗೆ ಮೊದಲು ಏನೂ ಫೆಸಿಲಿಟಿ ಇರಲಿಲ್ಲ, ಕೂತ್ಕೊಳ್ಳೋಕ್ಕೂ ಕಷ್ಟ ಇರೋದು. ಈಗ ಬಂದವ್ರಿಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಅಲ್ಲಿ ಊಟದ ವ್ಯವಸ್ಥೆನೂ ಆಗಿದೆ. ಮೋಸ್ಟ್ಲಿ ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀರಲ್ವ
ಹ್ಞೂ ಜನ ಈಗ ಸ್ವಲ್ಪ ಕಡಿಮೆ ಇದೆ, ನಮ್ಮದು ವೀಡಿಯೋಗಳು ಹೋಗಿಲ್ಲ.
ಬಂದಾಗೆ? ಹ್ಞೂ ಜನ ಬಂದರೆ ಊಟದ ವ್ಯವಸ್ಥೆನೂ
ಊಟದಷ್ಟೇ ಮೊನ್ನೆ ಎಲ್ಲ ಜನ ಬಂದಾಗ ಹಾಕಿ ಊಟ ಕೊಡ್ತಾ, ಮೊನ್ನೆನೂ ಊಟ ಕೊಡ್ತಾಯಿದ್ದೆ.
ಓಕೆ
ಇವಾಗ ಅಕಸ್ಮಾತ್ ಜನ ಬಂದರೆ ಮನೇಲಿ ಹಂಗೆ ಮಾಡಿಸ್ಕೊಂಬತ್ತೀರಿ, ಒಬ್ಬರು ಮಾಡ್ಕೊಂಬರ್ತಾರೆ.
ವ್ಯವಸ್ಥೆ ಮಾಡಿಕೊಡ್ತಾರೆ. ಸೊ ಸಮಸ್ಯೆಗಳು ಯಾವುದೇ ಇರ್ಬೋದು, court case ಆಗ್ಬೋದು, ಮತ್ತೊಂದು ಯಾವುದೇ case ಇದ್ರೂ ನಾವು ಅದನ್ನು ಸರಿ ಮಾಡ್ತಿದ್ದೀವಿ, ಅದಕ್ಕೆ ಒಂದು ಪರಿಹಾರದ ಮಾರ್ಗಗಳನ್ನ ತೋರಿಸ್ತಾ ಇದ್ದಾರೆ ಅನ್ನೋ ಥರ ವಿಚಾರಗಳನ್ನ ನಾಗರಾಜಣ್ಣವ್ರು ಹೇಳ್ತಾವ್ರೆ.
ಹ್ಞೂ
ಸೊ ಅವರಲ್ಲಿ ಯಾವುದೋ ಒಂದು ದೈವದ ಶಕ್ತಿ ಅವ್ರ ಮುಖಾಂತರ ಕೆಲಸಗಳು ಮಾಡಿಸ್ತಾ ಇದೆ. ಬಟ್ ಅಷ್ಟೇ ನಿಷ್ಠೆಯಿಂದ ಇರಬೇಕು.
ನಮಗೂ ಕೆಲವರೆಲ್ಲ ಇವಾಗ ಸನ್ಮಾನ ಮಾಡ್ತಾವ್ರೆ.
ಹ್ಞೂ
ಮೊನ್ನೆ ನಂದಗುಡಿಯಲ್ಲಿ ಯಾವುದು ವೀರಬ್ರಹ್ಮಯ್ಯನ ದೇವಸ್ಥಾನ ಅವರು ಕರೆದ್ರು, ಒಂದು ಶಾಲು ಹಚ್ಚಿ ನಮಗೂ ಸನ್ಮಾನ ಮಾಡಿದ್ರು.
ಹ್ಞೂ
ಅವರು ಕಟ್ಟಿದಾರಲ್ಲ ಅವ್ರ ತಮ್ಮ ನನ್ನ ಹತ್ರ ಬಂದಿದ್ದರು, ರೆಡಿ ಮಾಡಿಸ್ಕೊಂಡ್ರು. ನಾಗರಾಜಣ್ಣ ಇಂಥವನು ಅಂಥವನು ಅಂತ ಅಲ್ಲಿ ಕರ್ಸ್ಕೊಂಡ್ರು.
ಹ್ಞೂ
ಕರ್ಸ್ಕೊಂಡು ನಮಗೂ ಸನ್ಮಾನ ಮಾಡಿ ಅವರು ಕಳಿಸಿದ್ರು. ತಿರುಗಿ ಯಾರೋ ದೇವಸ್ಥಾನ ಹತ್ರ ಬಂದಿದ್ದರು, ಯಾರೋ ವ್ಯಕ್ತಿ, ಒಂದು ಅದ್ಯಾವುದೋ ಈ ಮಣಿದು ಹೂವು ಹಾಕ್ತಾರಲ್ಲ ಮಣಿದು, ಹಾಂ ಅಂಥದ್ದೊಂದು ಹಾಕ್ಬಿಟ್ಟು ಒಂದು ಶಾಲ ಹೊದಿಸ್ಬಿಟ್ಟು ನಿನ್ನ ಗ್ರೇಟಪ್ಪ ನೋಡಿದೆ ಅಂತ ಹೇಳ್ಬಿಟ್ಟು ಬಂದು ಅವರು ಹಾಕ್ಬಿಟ್ಟು ಹೋದರು, ಸನ್ಮಾನ ಮಾಡಿಬಿಟ್ಟು ನಮ್ಮ ದೇವಸ್ಥಾನ ಹತ್ರ ಬಂದಿದ್ದರು.
ಹ್ಞೂ ಹ್ಞೂ ಚಾಲು ಹಾರ ಹ್ಞೂ ಮಣಿದು ಹ್ಞೂ ಹ್ಞೂ ಸೊ ಒಳ್ಳೇದಾಗಲಿ ಒಳ್ಳೇದಾಗಲಿ ನಾಗರಾಜನವ್ರಗಡೆ ಇದೇ ಥರ ಎಲ್ಲ ಕಡೆ ಅವ್ರಿಗೆ ಒಂದು ಸನ್ಮಾನಗಳು ಸಿಗಲಿ. ಸೊ ಅವರು ಕೂಡ ಅವರಲ್ಲಿರೋ ವಿದ್ಯೆ ವಿದ್ಯೆ ಅನ್ನೋದಕ್ಕಿಂತ ಅದೊಂದು ದೈವದ ಒಂದು ಆಶೀರ್ವಾದ, ಅದ್ರ ಮುಖಾಂತರ ಸಮಾಜಕ್ಕೆ ಏನೋ ಒಂದು ಹೆಲ್ಪ್ ಆಗ್ತಾಯಿದೆ, ಕೆಲವ್ರಿಗಾದರೂ ಅದು ಹೆಲ್ಪ್ ಆಗಲಿ. ಸೊ ಮೊದಲು ಸ್ವಲ್ಪ ಕೋಪಿಷ್ಟ್ರಿದ್ದರು, ಸಾಕಷ್ಟು ಅವರು ತುಂಬ ರ್ಯಾಶಾಗಿ ಮಾತಾಡಿದರು. ನಾವು ಕೂಡ ಹಂಗೆಲ್ಲ ಮಾತಾಡೋದು ಬೇಡ ಅಂತಂದ್ಬಿಟ್ಟು ಸಾಕಷ್ಟು ಅವ್ರಿಗೆ ತಿಳಿ ಹೇಳಿ, ಇಲ್ಲ ಹಂಗೆಲ್ಲ ಮಾಡೋದು ಬೇಡ ಅಂತ ಈಗ ಸ್ವಲ್ಪ ಕೂಲಾಗಿ.
ಹಂಗೆಲ್ಲ ಏನಿಲ್ಲ. ಈಗ ಏನಾತಂದರೆ, ಈಗ ಒಂದು ವೀಕ್ಷಕರೇ ಒಂದು ಮಾತು ಹೇಳ್ತೀನಿ ಎಲ್ಲರ ಮುಂದೆನೂ, ಬೇಸಿಗೆ ಅಮ್ಮವ್ರು ಏನು ಮಾಡ್ತಾರೆ, ಕಂಡೀಷನಾಗಿ ಹೇಳ್ತಾರೆ, ಅಲ್ಲಿಗೆ ಹೋಗ್ಬಿಟ್ಟು ಬಾ ಅಮ್ಮ ಅಂದ್ರೆ ಹೋಗಲ್ಲ ಅಂತಾರೆ.
ಹ್ಞೂ ಹ್ಞೂ
ಯಾಕಂತಂದ್ರೆ ಕಂಡೀಷನಾಗಿ ಹೇಳ್ತಾರೆ, ಬಿಸಿಲು ಹೋಗೋಕ್ಕಾಗಲ್ಲ ಅಂತಾರೆ, ಬೇಸಿಗೆ ಇದು.
ಹ್ಞೂ
ಕೊನೆಯದಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ, ಯಾರು ಫೋನ್ ಮಾಡಿದ್ರು ನನ್ನ ಕೈ ನೋವು ಅದೇ ನಿಲ್ಲಿಸು, ಕಾಲು ನೋವು ಅದೇ ನಿಲ್ಲಿಸು ಅಂತ ಕೇಳ್ತೀರಿ. ನಮ್ಮ ಹೆಣ್ಮಕ್ಳಿಗೆ ನೋವದೆ, ನಮ್ಮ ಅಕ್ಕನಿಗೆ ನೋವದೆ, ನಮ್ಮ ಅಮ್ಮನ ನೋವದೆ, ನಮ್ಮ ತಂಗಿಗೆ ನೋವದೆ ಅಂತಲೇ ಕೇಳ್ತಾ ಇದ್ದೀರಿ. ಎಲ್ಲರೂ ಫೋನ್ ಮಾಡ್ತಾರೆ, ನನ್ನ ಒಬ್ಬನ ನಿಲ್ಲಿಸು, ನಾನು ಶಾನ ಇದ್ರಾಗಿದ್ದೀನಿ, ನಾನು ಬರೋಕ್ಕಾಗಲ್ಲ, ನಾವು ದೂರ ಇದ್ದೀರಿ ಅಂತೀರಿ, ಎಲ್ಲ ಇದು ಮಾಡ್ತೀರಿ. ಏನೋ ಬೇರೆ ದೇಶಗಳಾಗಾದರೂ ನಿಲ್ಲಿಸ್ಬೋದು, ನೀವು ನಮ್ಮ ಕರ್ನಾಟಕದಾಗ ಇದ್ಕೊಂಡು ಬರೋಕ್ಕಾಗಲ್ಲ ಅನ್ನೋದು ಇದು ತಪ್ಪು. ದೇವ್ರುಗಳೇನು ಹೇಳ್ತಾರೆ, ಕಂಡೀಷನಾಗಿ ಹೇಳ್ಬಿಡ್ತಾರೆ, ನಾವು ಆ ಮನ್ಕೆ ಈ ಮನ್ಕೆ ಹೋಗೋಕ್ಕಾಗಲ್ಲ ಅಂತ. ಏನೋ ಶಾನ ಕಷ್ಟದಾಗಿದ್ದು ಕೆಡ್ಕಗಳು ತೆಗಿಯೋಕೆ ನಮ್ಮ ಮಗು ಹಿಂದೆ ಕಳಿಸ್ಕೊಡ್ತೀನಿ, ನಮ್ಮ ಮಗು ನೋಡ್ಕೊತಾ ಇರ್ತಾಳೆ, ಅವ್ರು ಕೆಡ್ಕಗಳು ತಗೊಂಬರ್ತಾರೆ ಹೋಗಿ, ಗೊತ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅದು ಸಾಯಂಕಾಲ ಟೈಮು ಇದ್ದರೆ, ಇಲ್ಲ ಬೆಳಗ್ಗೆ ಬೆಳಗ್ಗೆ ಅಂತೂ ಹತ್ತು ಗಂಟೆ ಆಗೈತದ ಬಿಡಿ, ಬಿಸಿಲಾಗ ಅವ್ರು ಹೋಗೋದೇ ಇಲ್ಲ.
ಹ್ಞೂ ಹ್ಞೂ
ಸಾಯಂಕಾಲ ಟೈಮ್ ಏನಾದರೂ ಇದ್ದರೆ ಐದು ಗಂಟೆ, ನಾಲ್ಕೂವರೆ, ನಾಲ್ಕು ಗಂಟೆ ಮೇಲೆ ಹೋಗಿ ಕೆಲವ್ರು ಹೋಗಿ ಅವ್ರ ಮನೆಗಳ ಹತ್ರ ಕೆಡಕ್ಲಿದ್ರೆ ತೆಗಿತಾರೆ ಅಷ್ಟೇ ಬಿಟ್ಟರೆ ನಮ್ಮ ಮಗು ಹೋಗ್ತಾಳೆ ಹಿಂದೆನೆ, ಎಲ್ಲಿ ಮಾಡ್ಯಾರೆ ಏನ್ರಾಗ ಹಾಕ್ಯಾರೆ ಎಲ್ಲ ಹೇಳ್ತಾಳೆ.
ಹ್ಞೂ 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 ಹ್ಞೂ
ಅಷ್ಟು ಬಿಟ್ಟರೆ ನಮ್ಗೆ ಅಲ್ಲಿಂದ ನಿಲ್ಲಿಸು ಇಲ್ಲಿಂದ ನಿಲ್ಲಿಸು ಅಂತ ಕೇಳೋಕೆ ಹೋಗ್ಬೇಡಿ. ಎಷ್ಟು ಎಲ್ಲ ಇದನ್ನೇ ಕೇಳ್ತಾರೆ. ನಾವು ಶಾನ ಕಷ್ಟ ಆಗ್ತದೆ, ದೇವ್ರ ಕಂಡೀಷನಾಗಿ ಹೇಳ್ತಾವ್ರೆ.
ಹ್ಞೂ
ಏನಂತ ಅವ್ರ ಮನ್ಕೆ ಇವ್ರ ಮನ್ಕೆ ಹೋಗಕ್ಕೆ ನಾವೇನು ಬೊಮ್ಮಿಗಳು ಅಂತ ತಿಳ್ಕೊಂಬಿಟ್ಟಿದ್ದೀಯ ನೀನು ಅಂತ ಹೇಳ್ತಾವ್ರೆ. ನಿಜವಾಗ್ಲೂ ಬೊಮ್ಮಿಗಳು ಅಂತಲೇ ಹೇಳ್ಬಿಟ್ರು ಅವರು.
ಹ್ಞೂ
ಬೊಮ್ಮಿಗಳು ಅಂತ ತಿಳ್ಕೊಂಬಿಟ್ಟಿದ್ದಾರೆ ನಮ್ಮನ್ನು ನೀವು, ನನ್ನ ನಮ್ಮನ್ನು ಅಂತ ಕೇಳಿಬಿಟ್ರು.
ಹ್ಞೂ
ನಾನು ಏನು ಮಾತಾಡೋಕ್ಕಾಗ್ದರ ಕಲ್ದರಿದ್ದೀನಿ.
ಹ್ಞೂ
ಅವ್ರ ಹತ್ರ ನಾನು ನಾನು ಹೇಳಿದ ಕೆಲಸ ಎಲ್ಲ ಮಾಡಿಕೊಡ್ತಾರೆ. ಅವ್ರು ಊಟ ಮಾಡ್ತಾಯಿದ್ರು ಎದ್ದು ಓಡಿ ಬರ್ತಾರೆ ನಮ್ಮ ಮಗು ಮುಂದೆ.
ಹ್ಞೂ
ಆ ಥರ ಇರೋವಾಗ ನಾವು ಅವ್ರ ಮನ್ಕ ಇವ್ರ ಮನ್ಕ ಹೋಗ್ರಿ ಅನ್ನೋಕ್ಕಾಗಲ್ಲ. ಯಾರೂ ಅಷ್ಟೇ, ನೀವು ಅದೊಂದು ತಪ್ಪು ಮಾಡಬೇಡಿ, ನೀವು ಬಂದು ಇಲ್ಲಿ ಬನ್ನಿ, ನಿಲ್ಲಿಸ್ಕೊಡ್ತೀನಿ ಅಷ್ಟೇ.
ಸೂಪರ್.
ಗೊತ್ತಾಯ್ತಾ?
ಸೊ ವೀಕ್ಷಕರೇ, ಇದೊಂದು ನಾಗರಾಜನವ್ರಿಗೆ ಅವ್ರಿಗಾಗಿರೋ ಅನುಭವಗಳು ಸಾಕಷ್ಟು ಅವ್ರಿಗೆ ಜನಗಳು ಫೋನ್ಗಳಲ್ಲಿ ಹಿಂಸೆ ಕೊಟ್ಟಿದ್ದಾರೆ. ಅವುಗಳನ್ನ ಅವರು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದಾರೆ. ಸೌಮ್ಯತೆಯಿಂದ ಅವರನ್ನು ಎಷ್ಟು ಕೂಲಾಗಿ ಯಾವ ಥರ ನೀವು ಬಳಸ್ಕೋತೀರೋ ಅದು ನಿಮ್ಗೆ ಬಿಟ್ಟಿದ್ದು. ನೀವೆಷ್ಟು ಅವರನ್ನು ಸರಿಯಾಗಿ ಬಳಸ್ಕೊತೀರೋ ಅಷ್ಟು ನಿಮ್ಗೆ ಒಳ್ಳೆಯದಾಗುತ್ತೆ. ಅದೇ ಥರ ಅವರು ನಿಮ್ಮ ಸಮಸ್ಯೆಗಳ ಪರಿಹಾರ ಕೊಡ್ತಾರೆ. ನೀವೆಷ್ಟು ರಾಂಗಾಗಿ ಅವರನ್ನು ಬಳಸ್ಕೋತೀರೋ ಅವರು ಅಷ್ಟೇ ಇದರಲ್ಲಿ ಅವರು ಬಿಟ್ಬಿಡ್ತಾರೆ, ಅವುಗಳನ್ನ ಕೈ ಮುಟ್ಟಲ್ಲ, ಆ ಥರ ಇರುತ್ತೆ.
ದಯವಿಟ್ಟು ಹತ್ತು ಗಂಟೆ ಮೇಲೆ ಫೋನ್ ಮಾಡಬೇಡಿ.
ರಾತ್ರಿ ನೋಡ್ಕೊಂಡು ಫೋನ್ ಮಾಡಿ,
ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ದೀರಿ, ಎರಡು ಗಂಟೆಗೆ ಫೋನ್ ಮಾಡಿದ್ದೀರಿ, ಹಾಂ ಹನ್ನೆರಡುವರೆಗೆ ಫೋನ್ ಮಾಡ್ತೀರಿ, ಹನ್ನೊಂದುವರೆಗೆ ಫೋನ್ ಮಾಡ್ತೀರಿ.
ಹ್ಞೂ.
ಹತ್ತು ಗಂಟೆ ಇಲ್ಲ ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಕಾದ್ರೂ ಮಾಡಲಿ, ಹತ್ತು ಗಂಟೆ ಆದಮೇಲೆ ದಯವಿಟ್ಟು ಫೋನ್ ಮಾಡಬೇಡಿ.
ಸೊ ಇದೊಂದು ಹೌದು, ಬೆಳಗ್ಗೆಯಿಂದ ಕೆಲಸ ಮಾಡಿ ಸೊ ನೈಟ್ ರೆಸ್ಟ್ ಮಾಡಲಿ.
ನಾವು ಮಲಗಿರ್ತೀರಿ, ನಮಗೂ ಸಾಕಾಗಿರ್ತದೆ.
ಇದನ್ನು ಯಾರೂ ದುರುಪಯೋಗ ಪಡಿಸ್ಕೋಬೇಡಿ.
ನಮ್ಗೆ
ಒಂದು ವಿಡಿಯೋ ಐತೆ, ಯಾವುದೋ ಒಂದು ಫೋನ್ ನಂಬರ್ ಸಿಕ್ಕಿದೆ ಬಿಡು ಅಂತ ದುರುಪಯೋಗ ಪಡಿಸ್ಕೋಬೇಡಿ.
ಇವರು ಏನು ಮಾಡ್ತಾರೆ ಸರ್, ಇವರು ವೀಡಿಯೋಗಳು ನೋಡ್ಕೊಂಡಿರ್ತಾರೆ, ಅವ್ರ ಟೈಮ್ ಕೂಡ ನೋಡಲ್ಲ, ಹಂಗೆ ಹಂಗೆ ಟಕ್ಕನ ಆದ್ಮಿ ಫೋನ್ ಮಾಡ್ತಾರೆ.
ಅಂದರೆ ಸಮಸ್ಯೆ ಆ ಥರ ಇರುತ್ತೆ, ಇಮ್ಮಿಡಿಯೇಟ್ ರೆಡಿ ಮಾಡಿಬಿಡೋಣ ಅಂತ ಫೋನ್ ಮಾಡಿರ್ತಾರೆ.
ಹಾಂ, ಅದೆಲ್ಲನೂ ಹೋಗಲಿ, ಬೇರೆ ಎದೆ ನೋವು ಅಂದ್ರೆ ಫೋನ್ ಮಾಡಲಿ, ಅರ್ಧ ರಾತ್ರಿ ಫೋನ್ ಮಾಡಿ ಎದೆ ನೋವು ಅಂದ್ರೆ ನಿಲ್ಲಿಸ್ತೀನಿ ನಾನು.
ಹ್ಞೂ, ಸೀರಿಯಸ್ case.
ಹೇಳಿದ್ದೀನಿ, ಇವಾಗೂ ಹೇಳ್ತಾ ಇದ್ದೀನಿ, ಎದೆ ನೋವು ಬಂದರೆ ಅರ್ಧ ರಾತ್ರಿ ಫೋನ್ ಮಾಡಿ ನಾನು ಎತ್ತೀನಿ.
ಹ್ಞೂ.
ನೀವು ಸುಮ್ಮ ಸುಮ್ಮನೆ ಕಾಲು ನೋವ್ತದ ಕೈ ನೋಯ್ತದ ಅಂತ ಯಾರನ್ನ ಅರ್ಧ ರಾತ್ರಿ ಫೋನ್ ಮಾಡಿದ್ರೆ ನೀವು ಅಲ್ಕ ಮಾತುಗಳೇ ಕೇಳಬೇಕಾಗ್ತದೆ. ಈಗ ಹೇಳ್ಬಿಟ್ಟಿದ್ದೀನಿ, ಅಲ್ಕ ಮಾತೇ ಬರ್ತದೆ.
ಸೊ ಸೊ ಇದೊಂದು ಕೇರ್ಫುಲ್.
ನಾನು ಏನು ಅಂತ ಸ ಸಲೀಸಾಗೆ ಕೇಳ್ತೀನಿ. ಕಾಲು ನೋವು ಅಂತಾರೆ, ಅವಾಗ ಎಷ್ಟು ಕೋಪ ಬರ್ತದ ಏನು, ನಾವು ನಿದ್ದೆ ಹೋಗ್ಬಿಟ್ಟಿರ್ತೀರಿ ಒಂದು ನಿದ್ದೆ, ಅವಾಗ ಎಚ್ಚರಿಕೆ ಆಗ್ತದೆ.
ಹೌದು.
ಫೋನ್ಗಳು ಆಫ್ ಮಾಡಿ ಮಡ್ಗೋಕ್ಕಾಗಲ್ಲ.
ಸೊ ಇವೆಲ್ಲ ತೊಂದರೆಗಳು ಕೊಡಬೇಡಿ, ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ. ಯಾಕಂದರೆ ಇವರೊಬ್ಬರು ನಮ್ಮ ಕರ್ನಾಟಕದಲ್ಲಿ
ಎದೆ ನೋವು ಫೋನ್ ಮಾಡಿ ಒಬ್ಬ ಅಮ್ಮ ಹನ್ನೆರಡು ಗಂಟೆಗೆ ಮಾಡಿದ್ಲು, ಅಣ್ಣ ನಮ್ಮ ಮಗನಿಗೆ ಎದೆ ನೋಯ್ತದ ಅಂದ್ಲು, ನಿಲ್ಸ್ಕೊಟ್ಟೆ.
ಸೂಪರ್.
ಅದಕ್ಕೆ ಒಪ್ಕೊಂಡೆ.
ಸೊ ಇವರು ಒಂದು ಸ್ಪೆಷಲ್ ವ್ಯಕ್ತಿಗಳು, ಒಂದು ಮಾಸ್ಟರ್ ಪೀಸ್ ಅಂತ ಕರಿಬೋದು ಈ ಥರದ್ದು ಒಂದು ವಿದ್ಯೆಯಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ನಮಗೆ ಗೊತ್ತಿರೋ ಥರ.
ಕೋಪ ಬಂದಿದ್ದೆ ನಾನು ಅವತ್ತು.
ಸೊ ಹಾಗಾಗಿ ಇವರನ್ನು ಎಷ್ಟು ಸೊ ಅವಶ್ಯಕತೆ ಇರುತ್ತೆ ಅಷ್ಟೇ ಬಳಸ್ಕೊಳ್ಳಿ.
ಎಷ್ಟೊತ್ನಾಗನ ಫೋನ್ ಮಾಡಿ ಎತ್ತೀನಿ. ನೀವು ಎದೆ ನೋವು ಬಂದರೆ ಎಷ್ಟೊತ್ನಾಗನ ಫೋನ್ ಮಾಡಿ ನಾನು ಎತ್ತೀನಿ. ಎದೆ ನೋವು ಬಂದರೆ ಅಂದರೆ ಎದೆ ನೋವ್ತಾ ಇದೆ ಅಂತ ಅವಾಗ ಬಂದಿರಬೇಕು.
ಓಕೆ
ಎದೆ ಮೊದಲಿಂಕ ನೋಯೋರು ಸುಮ್ಮ ಸುಮ್ಮನೆ ಎದೆ ನೋವು ಅಂತ ಹೇಳ್ಬೇಡಿ. ರಾತ್ರಿ ಹೊತ್ತು ಬಂದು ನೀವು ಎದೆ ನೋವು ಸ್ಟಾರ್ಟ್ ಆಗ್ತದಲ್ಲ, ಅದು ಅದು ಏನು ಮಾಡ್ತದೆ, ಹಾರ್ಟ್ ಅಟ್ಯಾಕ್ ಏನಾನ ತೊಂದರೆ ಆಗಂಗಿದ್ರೆ ನೀವು ಎಷ್ಟೊತ್ನಾಗನ ಫೋನ್ ಮಾಡಿ, ನಾನು ಎತ್ ಎತ್ತೀನಿ ಫೋನು, ನಾನು ರೆಡಿ ಮಾಡಿಕೊಡ್ತೀನಿ. ಇಲ್ಲಿಂದನೇ ರೆಡಿ ಮಾಡ್ತೀನಿ, ನಮ್ಮ ಮನೆಯಿಂದನೇ ರೆಡಿ ಮಾಡ್ತೀನಿ.
ಓಕೆ.
ಅಷ್ಟೊತ್ನಾಗ ನಿಮ್ಗೆ ಕಷ್ಟ ಇದ್ದರೆ ದೇವ್ರುಗಳು ಬರೇ ಬರ್ತಾರೆ. ನೋಡಿ ಅಮ್ಮ ಅವ್ರ ಕಷ್ಟ ಐತೆ, ಎದೆ ನೋವು ಬಂದು ಅವ್ರ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟತು ಅಂದರೆ ಬರೇ ಬಂದು ನಿಲ್ಲಿಸ್ಬಿಟ್ಟು ಬರ್ತಾರೆ.
ಸೊ ಇವೆಲ್ಲನೂ ಒಂದು ರೀತಿ ಕೆಲವ್ರಿಗೆ ನಗು ಬರ್ಬೋದು, ಬಟ್ಟು ಆ ಥರ ಅಲ್ಲ ವಿಚಾರ.
ನಿಲ್ಸಿದ್ದೀನಿ.
ಅವ್ರು ಹೇಳ್ತಿರೋದು ತುಂಬ ಒಂದು ನೀಟಾಗಿ ಹೇಳ್ತಾ ಇದ್ದಾರೆ, ಬಟ್ ಅದು ಅರ್ಥ ಮಾಡ್ಕೊಳ್ಳೋರಿಗೆ ಇನ್ನೂ ಕಷ್ಟ ಐತೆ, ಇದನ್ನು ತಿಳ್ಕೊಳ್ಳೋಕ್ಕೂ ಕಷ್ಟ ಐತೆ. ಸೊ ಆ ಥರದ್ದು ಅವರು ಹೇಳ್ತಾ ಇರೋದನ್ನು ಕೆಲವ್ರಿಗೆ ಇದು ಏನೋ ಬಿಡು ಕಾಮಿಡಿ ಥರ ಅನಿಸ್ಬೋದು, ಬಟ್ ತುಂಬ ಸೀರಿಯಸ್ಸಾಗಿ ಮಾತಾಡ್ತಾರೆ, ಸೀರಿಯಸ್ಸಾಗೇ ವಿಚಾರಗಳನ್ನ ಅವ್ರು ತಿಳಿಸ್ತಾ ಇದ್ದಾರೆ.
ನೀವೇ ನೋಡಿದ್ದೀರಲ್ಲ ಇವಾಗ ಎಷ್ಟೋ ಜನಕ್ಕೆ.
ಸೊ ದಯವಿಟ್ಟು ಅವರು ನಾವು ಮಾತಾಡ್ಬೇಕಾದ್ರೆ ಸುಮ್ಮನೆ ಅವ್ರ ಮೈಂಡಲ್ಲಿ ಇನ್ನೂ ಹೋಗ್ತಾ ಇರ್ತದೆ, ಮಾತಾಡ್ತಾ ಇರ್ತಾರೆ, ಆ ಥರ ವಿಚಾರಗಳಿದ್ದಾವೆ. ಸೊ ಎಪಿಸೋಡ್ಗಳನ್ನ ಆಲ್ಮೋಸ್ಟ್ ನೋಡ್ತಾ ಹೋಗಿ, ಯಾರಿಗೆ ಅವಶ್ಯಕತೆ ಇದೆ ಅವರು ಸೊ ಇವರನ್ನು ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.
ನಮಸ್ತೆ.